ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಎಲ್ಲಾದ್ರೂ ಯುಗಾದಿ ಹಬ್ಬ ಜೋರ? ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಅಲ ಅಲ, ನಮ್ಮ ಅಮ್ಮ ಏನು ನಮ್ಮ ಅಪ್ಪ ಯಾವ್ರೆ ಏನ್ ಬೆಂಗಳೂರಾಗಿಂದನ ಏನು ಇಂಥ ತಕೋಬೇಕು ಬರಕ್ಕೆ? ನೋಡಿದ್ರೆ ಯೂಟತ್ತಿಗೆ ಬರ್ಬೇಕಿತ್ತು. ಅವ್ರಿಗೊಂದೀಟು ಭಯ ಭಕ್ತಿ ಏನು ಇಲ್ಲ. ಒಂದು ಫೋನ್ ಮಾಡ್ಯಾರ ಎಲ್ಲವ್ರಂತಂದು. ಫೋನ್ ಮಾಡ್ತೀನಿ ಇವಾಗ.
ಅಲ್ಲ.
ಯಪ್ಪ, ಇನ್ನು ಯೋಟತ್ ಬರೋದು? ಬತ್ತೀನಿ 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 ಅಂತಂದು ನೋಡಿ ನೋಡಿ ಸಾಕಾಗೈತೆ. ಏನ್ ಬರ್ತೀರಾ, ಇನ್ನು ಬೆಂಗಳೂರಾಗೆ ಬಿದ್ದಿದ್ದೀರೋ?
ಅವ್ನು ಯಾವಾಗ್ಲೂ ಅವನು ತಿಕ್ಕ ಮುಚ್ಕೊಂಡು ಇಕ್ಕಪ್ಪ ಅವನು. ಓ, ಬರೋದ್ ಬ್ಯಾಡ. ಬಸ್ ಏನು ನಿಮ್ಮ ತಾತ ಕಳ್ಸೋನ್ ಇಲ್ಲಿ?
ನಮ್ ತಾತ ಹಳೆದಾಗಿ ತರಕೋಯ್ತೆ. ನಮ್ ತಾತನ ಸುದ್ದಿ ಯಾಕೆ ಮಾತಾಡ್ತೇನೆ? ನೀನು ಒಂದ್ ಬಸ್ ಕಟ್ಕೊಂಡ್ ಬಾ.
ಹ್ಞೂ, ನಿನಗೆ ಮಾಡೋ ಕೆಲಸ ಇಲ್ಲ ನಿಂಗೆ.
ಏ ಪಾಪ, ಯಾಕೆ ಅಜ್ಜಿ? ಯಾಕಜ್ಜಿ? ಅಲ್ವಲ್ಲ, ಯಾರನ ಕೆಲಸ ಮಾಡ್ಕೊಡಣ, ಯಾಕ ನೀರು ಪಾರು ಎಲ್ಲ ಹಿಡಿಯೋಣ, ಎಲ್ಲ ಒರ್ಸ್ಕೋಬೇಕು, ನೆಲ ಸಾರ್ಸ್ಕೋಬೇಕು, ಗುಡ್ಸ್ಕೋಬೇಕು, ನೆಲ ಎಲ್ಲ ತೊಳ್ಕೊಂಬರ್ಬೇಕು, ಹೊರಗಟ್ಟಿ ಕದ್ರೆಲ್ಲ ಹಾಕ್ಬೇಕು. ನೋಡಿರೆ ನೀನ್ ಸುಮ್ಮನೆ ಆತ್ಲಾಗಿತ್ಲಾಗ ಓಡಾಡ್ತಿದ್ಯ ಬೆಳಗಿಂದಾನೆ. ಅಯ್ಯೋ ಅಜ್ಜ, ಅಷ್ಟೇ ತಾನೇ? ನಮ್ಮ ಅಮ್ಮ ಬತ್ತೈತಿ ಬಿಡು, ಎಲ್ಲ ಮಾಡ್ಕೊಂತೈತಿ. ನಿಮ್ಮ ಅಮ್ಮ ಬಂದು ದಡ್ರಾಗ್ತಾಳ ನೋಡಿ ಈಗ. ಹ್ಞೂನಜ್ಜಿ, ಫೋನ್ ಮಾಡಿದ್ದೆ, ಎಲ್ ಬರ್ತಾರಂತವ್ರು? ಎಲ್ ಬರ್ತಾರ ಕೇಳೋಣ ಅನ್ಕಮಷ್ಟತ್ ನೀನ್ ಫೋನ್ ಮಾಡಿ ಮಧ್ಯೆ ಶಿವಪೂಜೆ ಕಂಡು ಬಿಟ್ಟಂಗೆ ಬಂದ್ಬಿಟ್ಟಲ್ಲ.
ಯಪ್ಪ ದೇವ್ರಿ, ಏನ್ ಬಿಸಿಲು ರಾಮ.
ಆಗ ಬಂದ್ಬಿಟ್ರು ನಿನ್ ಮಗನು ಸೊಸೆ. ಅಜ್ಜಿ, ಅಯ್ಯೋ ರಾಮ, ಈ ಊಟತ್ ನಿನ್ ಕಣ್ಣಿಗೆ ತಾಲೆ ಹೊಡೆಯೈತ್ ಒಳಕ್ಕೆ. ಚಿಂಟು, ಯಮಾಯ್, ನಿಮಗ್ಯಾನ ನಾವ್ ಅಂದ್ರ ಒಟ್ಟು ಭಯ ಭಕ್ತಿ ಏನೋ ಐತೆ. ನೆನ್ನೆನ ರಜಾ ಹಾಕೊಂಡ್ ಬರೋದ್ ಬಿಟ್ಟು ಇವತ್ತು ಬಂದಿದ್ದೀರಿ. ಪಾಪ ಅಜ್ಜಿ ಒಂದೇ ಒದ್ದಾಡ್ತೈತಿ. ಎಲ್ಲ ಬಾರಲ್ಲ ಇತ್ಲಾಗೆ ಬತ್ತಿದಂಗೆನೆ ಏನ ಅವ್ರ ಅಮ್ಮ ಹೇಳ್ತಾವ್ನಿ. ಅತ್ತೆ, ಚೆನ್ನಾಗಿದೀಯಾ? ಏನೋ ನೋಡಮ್ಮ, ಹಿಂಗಿದ್ದೀನಿ.
ಯಾಕಮ್ಮ ಸಣ್ಣಾಗಿಜ್ಜ?
ನಿನ್ ಮಗ ಕೊಡ ಕಾಟಕ್ಕೆ. ತಗೊಳಪ್ಪ, ಕುಡಿತೀಯ?
ಏನ್ ಬ್ಯಾಡ ತಾಯಿ, ಸಾಕಾಗೈತಿ. ಯಮ್ಮೋ, ಏನ್ ರಶ್ಶು ರಾಮ ರಾಮ. ಯೋಟತಿ ಬೆಳಿಗ್ಗೆ 5 ಗಂಟೆಗೆ ಬಿಟ್ಟ ಬಸ್ಗಳು ನೋಡಿದ್ರೆ ಎಲ್ಲ ರಶ್ಶು. ಹೆಂಗ್ ಕಷ್ಟ ಪಡ್ಕೊಂಡ್ ಬಂದಿದ್ದೀವಿ ಗೊತ್ತೇ? ರಾಮ ರಾಮ ಭಗವಂತ, ಹಬ್ಬಗಳಾಗ ಮಾತ್ರ ಎಲ್ಲೆಲ್ಗೂ ಹೋಗ್ಬಾರ್ದು ಅನ್ಸ್ಬಿಟ್ಟೈತಿ.
ಮತ್ತೀಗ ಪಾಪ, ಅಷ್ಟೊಂದ್ ಜನ ಹಬ್ಬಕ್ಕೆ ಹೋಗಾರ, ಮತ್ತೆ ಇನ್ನೇನ್ ಮಾಡ್ತಾರೆ? ಹೋಗ ಮನೆ, ಮಕ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಊಟ ಮಾಡೋಗ್ರಿ.
ಯಾಕಲ್ಲ ಹುಡುಗ ಹಿಂಗಿದ್ಯಾ? ಅಜ್ಜ ನೋಡಜ್ಜ, ಏನು ತಂದಿಲ್ಲ, ಬರೇ ಕೈ ಅಲ್ಲಾಡ್ಸ್ಕೊಂಡ್ ಬಂದಾರೆ. ಏಲೇ ಪಾಪ, ಅಲ್ಲಿ ಒಳಗೆ ಬಟ್ಟೆ ಎಲ್ಲ ತಂದಿರ್ತಾರೆ, ಬರ್ಬೇಕಾರೆ ಅಲ್ಲೇ ಹಾಲಾಗಿ ಇಕ್ಕಿಲ್ವಲ್ಯ ಹಾಸಿಗೆ ಮೇಲೆ? ಹೌದೇನಜ್ಜಿ? ಹ್ಮ್, ನಾನು ಏನು ತಂದಿಲ್ಲ ಅನ್ಕಂಡೆ, ನನ್ಗೆ ಹೊಸ ಬಟ್ಟೆ ತಂದಾರನ ನೋಡ್ಬೇಕಪ್ಪ. ಅಜ್ಜಿ, ನಿನ್ಗೂ ತಂದಾರನ ನೋಡ್ತೀನಿ, ಸುಮ್ನಿರು. ಹಂಗೆ ಪಾಪ, ಸಾಯಂಕಾಲ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತಕೊಂಬರೋದ್ ಮರಿಬೇಡ. ಇಲ್ಲ ಅಜ್ಜಿ, ನಾನು ಕಿರಣ ಎಲ್ಲ ಹೋಗಿ ಕಿತ್ಕೊಂಡ್ ಬರ್ತೀನಿ, ಯೋಚನೆ ಮಾಡ್ಬೇಡ ನೀನು. ಅಲ ಅಲ ಅಲಲ, ಈ ಹುಡುಗ ಏನ ತಂದೇವ್ರೆ ಅಂದ್ರೆ ತಕ್ಕಂತ ಹೊಡಕ್ತೈತಿ, ಏನ ತಂದಿಲ್ಲ ಅಂದ್ರೆ ಮಕ್ಕ ನೋಡ್ಬೇಕಿತ್ತು. ಒಳ್ಳೆ ಸ್ವಾರಕಾಯಿ ಮಕ ಮಾಡ್ಕೊಂಡ್ ಮಕ ಮಾಡ್ಕೊಂಡಿತ್ತು. ಇವತ್ತು ಜಾಸ್ತಿ ಕೆಲಸ ಐತೆ, ನಾನು ನಮ್ಮ ಅಮ್ಮಣ್ಣಿ ಮಾಡ್ಕೊಂಬ ಕೆಲ್ಸನ. ನಾಳೆ ಹಬ್ಬ ಬೇರೆ.